ನಮಸ್ಕಾರ, ನಾನು ನಿಮ್ಮ ಪದ್ಮಾ ಬಸವರಾಜ್. ಕಳೆದ ಎರಡು ಸಂಚಿಕೆಯಿಂದ ನಾವು ನೋಡ್ತಾ ಇದ್ದೇವೆ ಆಪ್ತ ಸಮಾಲೋಚನೆ ಬಗ್ಗೆ. ಆಪ್ತ ಸಮಾಲೋಚನೆ ಬಗ್ಗೆ ಕಳೆದ ಸಂಚಿಕೆಯಲ್ಲಿ ನಾವು ನೋಡಿದಾಗೆ, ಹಿಂದಿನ ಸಂಚಿಕೆಯಲ್ಲಿ ನೋಡಿದಾಗೆ ನಮ್ಮ ಸಮಸ್ಯೆಗೆ ಪರಿಹಾರ ಇರೋದೇ ಇಲ್ವಾ ಅಂತ. ಸೊ ನಾವು ಯೋಚನೆ ಮಾಡ್ದಂಗೆ ನೀವು ನನಗೆ ಎಷ್ಟೋ ಜನ ರೆಸ್ಪಾಂಡ್ ಮಾಡಿದ್ದೀರಾ. ಸೊ ಈ ಆಪ್ತ ಸಮಾಲೋಚನೆ ಇನ್ನೂ ಸ್ವಲ್ಪ ಆ, ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಹಾಗೆ ಇವತ್ತು ಅದರ ಒಂದು ಮುಂದಿನ ಭಾಗವನ್ನು ತಗೊಂಡು ಹೋಗ್ತಾ ಇದ್ದೇನೆ. ಆ ಆಪ್ತ ಸಮಾಲೋಚನೆ ಈ ಒಂದು ವಿಷಯಕ್ಕೆ ಅಂತ ಬಂದಾಗ, ನಾವು ಮಾತುಕತೆ ಅಂತ ಬಂದಾಗ ನಾವು ನಮ್ಗೆ ಗೊತ್ತಿರೋರ ಹತ್ರ ಮಾತಾಡ್ಬೋದು, ಮತ್ತೆ ನಮ್ಗೆ ತಿಳಿದವ್ರ ಹತ್ರ ಮಾತಾಡಿರ್ಬೋದು, ಮತ್ತೆ ನಮ್ಗೆ ಆತ್ಮೀಯರ ಹತ್ರ ಆಗಿರ್ತಕ್ಕಂಥವ್ರ ಹತ್ರನೂ ನಾವು ಮಾತಾಡ್ಬೋದು ಅಂತ ಹೇಳಿದ್ವಿ. ಆದ್ರೆ ಯಾವಾಗ ಆಪ್ತ ಸಮಾಲೋಚನೆ ಅಂತ ಬಂದಾಗೆ ಮುಖ್ಯವಾಗಿ ಬೇರೆ ಬೇರೆ ನಿರ್ಧಾರಗಳಿರ್ಬೋದು, ಅಥವಾ ನಮ್ಮ ಯಾವುದೋ ಒಂದು ಸಮಸ್ಯೆನ ಮನೆಯವ್ರ ಹತ್ರನೂ ಹೇಳ್ಕೊಳ್ಳೋಕೆ ಆಗದೇ ಇಲ್ಲ ಅಂತ ಒಂದು ಪಕ್ಷದಲ್ಲಿ ನಾವು ಆಪ್ತ ಸಮಾಲೋಚನೆಗೆ ಹೋಗ್ಬೇಕಾಗತ್ತೆ. ಯಾಕೆ ಅಂದ್ರೆ ಆಪ್ತ ಸಮಾಲೋಚನೆ ಎರಡು ತರ ನಾವು ನೋಡ್ತೇವೆ. ಒಂದು, ಮನೆಯವ್ರ ಹತ್ರನೇ ಮಾತಾಡಿ, ಫ್ರೆಂಡ್ಸ್ ಹತ್ರ ಮಾತಾಡಿ, ಹಿರಿಯರ ಹತ್ರ ಮಾತಾಡಿ, ಅಥವಾ ಅನುಭವ ಇರೋರ ಹತ್ರ ಮಾತಾಡ್ಕೊಂಡು ಕೆಲವೊಂದು ನಾವು ಸಮಸ್ಯೆಗಳಿಗೆ, ನಿರ್ಧಾರಗಳಿಗೆ, ಅಥವಾ ಕಷ್ಟಗಳಿಗೆ, ಅಥವಾ ನಾವೇನೋ ಒಂದು ಮಾಡ್ಬೇಕನ್ನೋದಕ್ಕೆ ನಾವು ಸುಲಭವಾಗಿ ಒಂದು ಅವ್ರ ಜೊತೆ ಮಾತಾಡಿ ಇದನ್ನ ಮಾಡ್ಬೋದಾ, ಹೇಗೆ ಹೀಗೆ ಅಂತ ನಾವು ಮಾತಾಡ್ಬೋದು. ಅದು ಒಂದು ಸಂಬಂಧಗಳಲ್ಲಿ ನಾವು ಮಾತಾಡ್ಬೋದು. ಕೆಲವೊಂದು ವಿಷಯಗಳನ್ನ ನಾವು ಸಂಬಂಧಗಳಲ್ಲೂ ಮಾತಾಡಕ್ಕಾಗಲ್ಲ, ಫ್ರೆಂಡ್ಸ್ ಹತ್ರನೂ ಮಾತಾಡಕ್ಕಾಗಲ್ಲ, ಮತ್ತೆ ನಾವು ಕೆಲವೊಂದು ನಮ್ಗಿಂತ ಹಿರಿಯರ ಹತ್ರನೂ ಮಾತಾಡಕ್ಕೆ ನಾವು ಮುಜುಗರ ಆಗ್ತಿರ್ಬೋದು. ಅಂತ ಟೈಮಲ್ಲಿ ನಮ್ಗೆ ಆಪ್ತ ಸಮಾಲೋಚನೆ ಬಹಳ ಅವಶ್ಯಕತೆ ಇರುತ್ತೆ. ಆಪ್ತ ಸಮಾಲೋಚನೆ ಮಾಡ್ತಕ್ಕಂಥವ್ರು ಆ ಮತ್ತೆ ಎದುರಿಗಿರ್ತಕ್ಕಂಥ ವ್ಯಕ್ತಿ, ಎರಡು ಜನರಲ್ಲೂ ಒಬ್ರಿಗೊಬ್ರಿಗೆ ಒಂದು ಪರಿಚಯ ಇರೋದಿಲ್ಲ ಮುಂಚೆಗೆ. ಯಾಕಂದ್ರೆ ಯಾವಾಗ ಒಂದು ಆಪ್ತ ಸಮಾಲೋಚನೆ ಮತ್ತು ಆಪ್ತ ಸಮಾಲೋಚನೆಗೆ ಒಳಗಾಗ್ತಕ್ಕಂತಹ ವ್ಯಕ್ತಿಗಳ ನಡುವೆ ಏನಾದ್ರು ಒಂದು ಬೇರೆ ತರವಾದ ಸಂಬಂಧ ಇತ್ತು ಅಂದ್ರೆಗಿನ ಬಹಳ ಮನಸ್ಸು ಬಿಚ್ಚಿ ಮಾತಾಡ್ಲಿಕ್ಕಾಗಲ್ಲ. ಮತ್ತೆ ಆಪ್ತ ಸಮಾಲೋಚನೆ ಮಾಡ್ತಕ್ಕಂಥವ್ರು ಒಂದು ಆ ಈ ವ್ಯಕ್ತಿ ಬಗ್ಗೆ ಒಂದು ಬೇರೆ ತರದ ಒಂದು ಒಪಿನಿಯನ್ ಬರುತ್ತೆ ಅನ್ನೋದಕ್ಕೋಸ್ಕರ ನಾವು ಆಪ್ತ ಸಮಾಲೋಚನೆಯನ್ನ ಆ ತುಂಬಾ ಆ ಬೇರೆ ಬೇರೆ ಸಮಸ್ಯೆಗಳು ನಮ್ಗೆ ಯಾರ ಹೇಳ್ಕೊಳಕ್ ಆಗೋದಿಲ್ಲ ಅಂತ ಪರಿಸ್ಥಿತಿ ಇದ್ದಾಗ ನಾವು ನಾವು ಆಪ್ತ ಸಮಾಲೋಚನೆಗೆ ಆ ಹೋಗ್ಬೇಕು ಅಂತಂದೇಳಿ ಹೇಳ್ತೇವೆ ಕೆಲವೊಂದು ವಿಷಯಗಳಿಗೆ. ಹಂಗೆ ನೋಡಿದಾಗೆ ಆಪ್ತ ಸಮಾಲೋಚನೆ ಮಾಡುವಂಥದ್ದು ವಿಷಯ ಅಂತ ಬಂದಾಗೆ, ಆಪ್ತ ಸಮಾಲೋಚನೆ ಅಂತ ಬಂದಿದಾಗೆ ಕೆಲವೊಂದು ವಿಷಯಗಳನ್ನ ನಾವು ನಮ್ಮ ಗೊತ್ತಿರೋರ ಹತ್ರ ಎಲ್ಲ ಮಾತಾಡ್ಬೋದು ಅಂತ ಹೇಳ್ತಾ ಇದ್ದೆ. ಇನ್ನೊಂದು ವಿಷಯನ ನಮ್ಗೆ ಎಷ್ಟೋ ವಿಷಯಗಳನ್ನ ಗೊತ್ತಿರೋದ್ರ ಹತ್ರನೂ ಮಾತಾಡ್ಲಿಕ್ಕಾಗಲ್ಲ ಅಂತ ಟೈಮಲ್ಲಿ ನಮ್ಗೆ ಆಪ್ತ ಸಮಾಲೋಚನೆ ಬೇಕಾಗ್ತದೆ. ಯಾಕಂದ್ರೆ ಒಂದು ವಿಷಯನ ತಗೊಂಡಾಗೆ ಅಥವಾ ಒಂದು ನಿರ್ಧಾರ ಮಾಡ್ಬೇಕು ಅಂತಂದಾಗೆ, ಅಥವಾ ಒಂದು ಕಷ್ಟಕ್ಕೆ ಒಂದು ಪರಿಹಾರ ಕಂಡ್ಕೊಳ್ಬೇಕು ಅಂದಾಗೆ, ಅಥವಾ ಎಲ್ಲೋ ಒಂದ್ ಕಡೆ ನನ್ಗೆ ಇದ್ರ ಇದ್ರ ಕಡೆಯಿಂದಲೇ ತುಂಬಾ ಏನೋ ತೊಂದರೆ ಆಗ್ತಿದೆ ಅಂತ ಅನ್ಸಿದಾಗೆ ನಾವು ಆಪ್ತ ಸಮಾಲೋಚನೆಗೆ ಹೋಗ್ಬೇಕಾಗ್ತದೆ. ಒಂದೇನು ಅಂತಂದ್ರೆಗಿನ ಈಗ ಆಪ್ತ ಸಮಾಲೋಚನೆ ಅಂತ ನಾವು ಒಂದು ಯಾಕೆ ಮಾಡ್ಬೇಕು ಅಂತ ಅಂತ ನೋಡಿದಾಗೆ ಒಂದು ಉದಾಹರಣೆಗೆ ಒಂದು ಹಳ್ಳ ಇರುತ್ತೆ. ಸಾಮಾನ್ಯವಾಗಿ ಒಂದು ಹಳ್ಳ ಇರುತ್ತೆ. ಹಳ್ಳ ಅಂದ್ರೆ ನೀರ್ ಹರಿಯುವಂಥದ್ದು. ಆ ಹಳ್ಳದಲ್ಲಿ ಆ ನಾವು ಈಜ್ ಬರಲ್ಲ ಅಂದಾಗೆ ನಾವು ಎರಡು ಹೆಜ್ಜೆ ಮಾತ್ರ ಇಡುತ್ತೇವೆ. ಸೊ ಹಂಗೆ ಸಮಸ್ಯೆನೂ ಸಹ ಒಂದು ಚಿಕ್ಕ ಸಮಸ್ಯೆ ಅಂತ ಬಂದಾಗೆ ಇದು ಏನು ಸಾಧ್ಯ ಮಾಡುತ್ತೆ, ತೊಂದರೆ ಇಲ್ಲ ಅಂತ ನಾವು ಸುಮ್ಮನೆ ಇರ್ತೇವೆ. ಹಾಗೆ ಒಂದು ನಾಲ್ಕು ಹೆಜ್ಜೆ ಹೋದಾಗೆ ಸ್ವಲ್ಪ ಆಳವಾಗಿ ಹೋದಂಗಾಗತ್ತೆ. ಆ ಆಳವಾಗಿ ಹೋದಾಗೆ ನಾವು ನಮ್ಮ ಕೆಲಸವನ್ನ ಬಿಟ್ಟು ಇರ್ತಕ್ಕಂಥ ಸಮಸ್ಯೆ ಅಥವಾ ಯಾವುದೋ ಒಂದು ನಿರ್ಧಾರ ಮಾಡ್ಬೇಕಂದಾಗ ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತೇವೆ. ಒಂದು ಇನ್ನೊಂದೆರಡು ಹೆಜ್ಜೆ ಮುಂದೆ ಹೋದಾಗೆ ಆರು ಹೆಜ್ಜೆ ಆಗುತ್ತೆ. ಆರು ಹೆಜ್ಜೆ ಹೋದಾಗೆ ನಮ್ಗೆ ಅದೊಂದು ಸ್ವಲ್ಪ ಆಳವಾಗಿ ಹೋಗ್ತದೆ. ನಮ್ಗೆ ಯಾರೇ ಏನಾದ್ರು ಮಾತಾಡಿದ್ರು ಅದೇ ವಿಷಯ ಮಾತಾಡ್ತಿದ್ದಾರೇನೋ, ಇದ್ರ ಬಗ್ಗೆ ಏನೋ ಕೇಳ್ತಾ ಇದ್ದಾರೇನೋ, ನನ್ಗೆ ಇದ್ರಿಂದ ಏನು ಮಾಡಕ್ ಆಗ್ತಾ ಇಲ್ಲೇನೋ ಅಂತ ಅನ್ಸುತ್ತೆ. ಒಂದು ಎಂಟು ಹೆಜ್ಜೆ ಹೋದಾಗೆ ನಮ್ಗೆ ರಾತ್ರಿ ನಿದ್ದೆ ಮಾಡಕ್ಕಾಗಲ್ಲ. ಸೊ ನಿದ್ದೆ ಮಾಡಕ್ಕಾಗಲ್ಲ, ಇದ್ರ ಬಗ್ಗೆ ಯೋಚನೆ ಮಾಡಿ ಮಾಡ್ತೇವೆ. ಅಥವಾ ಬೆಳಗ್ಗೆ ಬೇರೆ ಕೆಲ್ಸಕ್ಕೆ ಹೋಗ್ಬೇಕು ಅಂದಾಗೆ ಒಂಥರ ಸುಸ್ತು ಅನ್ಸುತ್ತೆ, ಆಯಾಸ ಅನ್ಸುತ್ತೆ. ಈ ತರ ಒಂದ್ ಹತ್ತನೇ ಹೆಜ್ಜೆಗೆ ಹೋದಾಗೆ ನಾವು ಅದನ್ನ ಮುಳುಗ್ಬಿಟ್ಟಿವೇನೋ, ಇದ್ರಲ್ಲಿಂದ ಆಚೆ ಬರಕ್ ಆಗಲ್ಲೇನೋ ಅಂತ ಒಂದು ಆ ಅನಿಸಿದಾಗ ನಮ್ಗೆ ನಾವು ಆಪ್ತ ಸಮಾಲೋಚನೆಗೆ ರೆಫರ್ ಮಾಡ್ತೇವೆ. ಯಾಕಂತಂದ್ರೆ ಆಪ್ತ ಸಮಾಲೋಚನೆಯಲ್ಲಿ ಆ ನಾವು ಅಂದ್ಕೊಂಡಂಗೆ ಚಿಕ್ಕದಿದೆ ಪರವಾಗಿಲ್ಲ ಅನ್ಕೊಂಡು ಬಿಟ್ಟು ಕೊನೆಗೆ ಹಂತ ಹಂತವಾಗಿ ಅದು ಬೆಳೀತಾ ಹೋದಂಗಿಲ್ಲ, ನಾವ್ ಎಲ್ಲಿದ್ದೀವಿ ಅಂತ ನೋಡಿದಾಗ ಅದರಿಂದ ಆಚೆ ಬರ್ಲಿಕ್ಕೆ ಸಾಧ್ಯ ಆಗದಿರುವಂತ ಒಂದು ಆ ಸುಳಿಯಲ್ಲಿ ಅಂತ ಹೇಳ್ತೀವಲ್ಲ, ಈ ಹಳ್ಳದಲ್ಲಿ ಈ ತರ ನಾವು ಮುಳುಗೋಗ್ಬಿಟ್ಟಿರ್ತೇವೆ. ಸೊ ಆಗ ನಾವು ಆಪ್ತ ಸಮಾಲೋಚನೆ ಮಾಡಿಸ್ಕೊಂಡಾಗೆ ನಮಗೆ ಇದರಿಂದ ಹೊರಗಡೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ಬೋದು. ಮತ್ತೆ ಆ ತರದ ಒಂದು ನಿರ್ಧಾರ ತಗೊಳ್ಳೋಂತ ಸಮಯ ಅದಾಗದೇ ಇದ್ರೆ ನಾವು ಮುಂದಿನದಲ್ಲಿ ಹೇಗೆ ಪ್ರಯತ್ನ ಮಾಡ್ಬೇಕು ಅಂತ ಮಾತಾಡ್ತಾರೆ. ಈ ಒಂದು ಕಷ್ಟ ಇರ್ಬೋದು ಅಥವಾ ಒಂದು ಸಮಸ್ಯೆ ಇರ್ಬೋದು, ಒಂದು ನಿರ್ಧಾರ ಇರ್ಬೋದು, ಯಾವುದೇ ಒಂದು ವಿಷಯಕ್ಕೆ ಡಿಪ್ರೆಷನ್ ಆಗಿರ್ಬೋದು ಅಥವಾ ಅದ್ರ ಬಗ್ಗೆ ಯೋಚನೆಗಳಿರ್ಬೋದು, ಎಲ್ಲರಿಗೂ ಬೇರೆ ಬೇರೆ ತರನಾಗಿರ್ತಕ್ಕಂತಹದ್ದೇ ಇರುತ್ತೆ. ಒಂದು ವೇಳೆ ನನಗೆ ಅದು ತುಂಬಾ ಸಮಸ್ಯೆ ಅನ್ಸಿದ್ರೆ ಬೇರೆಯವ್ರಿಗೆ ಅದು ಚಿಕ್ಕದ್ ಅನ್ಸುತ್ತೆ, ಅಥವಾ ಬೇರೆಯವ್ರಿಗೆ ಅದು ದೊಡ್ಡದು ಅನ್ಸಿದಾಗೆ ಅದು ನನ್ಗೆ ಚಿಕ್ಕದ್ ಅನ್ಸುತ್ತೆ. ಸೊ ಹಾಗಾಗಿ ನಾವು ಕೆಲವೊಂದು ಈ ತರದ್ದು ವ್ಯತ್ಯಾಸಗಳನ್ನ ನಾವು ಬೇರೆ ಬೇರೆ ವ್ಯಕ್ತಿಗಳಲ್ಲಿ ನೋಡ್ತೇವೆ. ಹಾಗೆ ನಮ್ಮ ಮನಸ್ಸಿಗೂ ಸಹಿತ ಬೇರೆ ಬೇರೆ ವಿಚಾರಗಳು ಬಂದಾಗೆ ನಾವು ತಗೊಳ್ಳುವಂತದ್ದು ನಿರ್ಧಾರ ಇರ್ಬೋದು, ಸಮಸ್ಯೆ ಇರ್ಬೋದು, ಸಂಕಷ್ಟ ಇರ್ಬೋದು, ಅಥವಾ ಒಂದು ಡಿಪ್ರೆಷನ್ಸ್ ಇರ್ಬೋದು, ಅಥವಾ ಒಂದು ಯೋಚನಾ ಶಕ್ತಿ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತಂತಂದ್ರೆ ಅದರಿಂದ ನಮ್ಗೆ ಹೇಗ್ ಬರ್ಬೇಕು ಅಂತಂದ್ರೆ ನಮ್ಗೆ ಆಪ್ತ ಸಮಾಲೋಚನೆ ಬಹಳ ಮುಖ್ಯವಾಗಿರುತ್ತೆ. ಸೊ ಹಾಗಾಗಿ ನೀವು ಯಾವ ವಿಷಯಗಳಿಗೆ ಅಥವಾ ಯಾವ ಒಂದು ಸಮಸ್ಯೆಗಳಿಗೆ ಅಥವಾ ಯಾವ ಒಂದು ಪರಿಸ್ಥಿತಿನಲ್ಲಿ ಸನ್ನಿವೇಶದಲ್ಲಿ ಕೆಲವೊಂದು ವಿಚಾರಗಳನ್ನ ಯಾರ ಹತ್ರ ಹೇಳ್ಕೊಳಕ್ ಆಗದೆ ಇರುವಂತ ಪರಿಸ್ಥಿತಿನಲ್ಲಿ ಸೊ ಆಪ್ತ ಸಮಾಲೋಚನೆ ಬಹಳ ಮುಖ್ಯವಾಗಿರುತ್ತೆ. ಸೊ ಹಾಗಾಗಿ ಆ ಮುಂದಿನ ದಿನದಲ್ಲೂ ಸಹ ನಾವು ಈ ತರ ವಿಷಯಗಳಿದ್ದಾಗೆ ನಾವು ಎಲ್ಲಿ ಹೋಗ್ಬೇಕು, ಯಾರ ಹತ್ರ ಹೋಗ್ಬೇಕು, ನಮ್ಮ ಜಿಲ್ಲೆಗಳಲ್ಲಿ ಇದೇನಾ ಅಂತಂದೇಳಿ ಇನ್ನೂ ಸ್ವಲ್ಪ ನಾವು ನಿಮ್ ಜೊತೆಗೆ ಮಾತಾಡ್ತೇವೆ. ಸೊ ಅಲ್ಲಿವರೆಗೂ ನಾವು ಮತ್ತೊಮ್ಮೆ ಪುನಃ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.